Hi guys, ಎಲ್ರಿಗೂ ನಮಸ್ಕಾರ. ಅಂಡ್ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಅಂಡ್ welcome. And ನಾನಂತೂ ಚೆನ್ನಾಗಿದ್ದೀನಿ ಅಂಡ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂಡ್ Kantara ಅಧ್ಯಾಯ 1, Kantara Chapter 1 ಸೊ ಫಿಲಮ್ ನೋಡ್ಕೊಂಡ್ ಬಂದಿದ್ದಾಯಿತು. ಸೊ ಏನೇನು ಇಷ್ಟ ಆಯಿತು ಅಂಡ್ ಅದು ರಿವ್ಯೂ ಮಾಡೋಣ ಅಂಡ್ ಅನಾಲಿಸಿಸ್ ಮಾಡೋಣ. ಅದರಲ್ಲಿ ಏನೇನು ರಿವ್ಯೂ ಮಾಡೋಣ ಅನ್ನೋದು ಏನಿದೆ ಹೇಳಿ. ಸೊ ಇಡೀ ಒಂದು ಫಿಲಮ್ ಒಂದು ದೈವಿಕ ದರ್ಶನ ಆಗಿತ್ತು. ಅಂಡ್ ಒಂದು ಪ್ರತಿ ಒಂದು ಶಾರ್ಟ್ಸು ಅಂಡ್ ಇಡೀ ಮೂವಿ ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು ನನಗಲ್ಲ, ಏನೋ ಇಡೀ ಒಂದು ವರ್ಲ್ಡಿಗೆ ಎಕ್ಸ್ಪೆಕ್ಟೇಷನ್ ಇತ್ತು. ಆ್ಯಂಡ್ ಆ ಎಕ್ಸ್ಪೆಕ್ಟೇಷನ್ 100% ಅದಕ್ಕಿಂತ ಮೀರಿ ಸೊ ರೀಚ್ ಆಗಿದೆ. ಆ್ಯಂಡ್ ಎಕ್ಸ್ಪೆಕ್ಟೇಷನ್ಸ್ ಆದಮೇಲೆ ಸೊ ನೆಕ್ಸ್ಟ್ ಬರೋದಾದರೆ ಆ್ಯಂಡ್ ಸಿನಿಮಾಟೋಗ್ರಫಿ ಆಗಿರ್ಬೋದು, ಆ್ಯಂಡ್ ಮ್ಯೂಸಿಕ್ಸ್ ಆಗಿರ್ಬೋದು, ಆ್ಯಂಡ್ BGMs ಆಗಿರ್ಬೋದು. ಆ್ಯಂಡ್ ನಮ್ಮ ಅಜನೀಶ್ ಲೋಕನಾಥ್ ಅವರು ಸೊ ಮ್ಯಾಜಿಕ್ ಮಾಡಿದ್ದಾರೆ ಅಂತ ಅನ್ಕೊಬೋದು. ಸೊ ಆಲ್ BGMs ಆಗಿರ್ಬೋದು, ಆ ಒಂದು ಸಣ್ಣ ಸಣ್ಣದು ಸೊ BGMs ಆಗಿರ್ಬೋದು. ಆ BGMs ಇವಾಗ ನಾನು ನಿಮ್ಗೆ ಹೇಳಿರೋ ಪ್ರಕಾರ, ಅಲ್ಲಿ ಅವರು ರಿಪೋರ್ಟ್ಸ್ ಬಂದಿರೋ ಪ್ರಕಾರ ಆ ಒಂದು ಊರಲ್ಲಿ ಸೊ ಯಾರ್ಯಾರು ಸೊ ಡ್ರಮ್ ಬಾರ್ಸೋರು ಇದ್ದಾರೆ ಆ್ಯಂಡ್ ಆ ಒಂದು ಹಳೇದು ಒಂದು ಸೊ ಫೋಕ್ಲೋರ್ ಸೊ ಇನ್ಸ್ಟ್ರೂಮೆಂಟ್ ಬಾರ್ಸೋರು ಇದ್ದಾರೆ. ಅಲ್ಲಿ ಅಥೆಂಟಿಕ್ ಇನ್ಸ್ಟ್ರೂಮೆಂಟ್ನ ಅವರು ಅಲ್ಲಿಂದ ರೆಕಾರ್ಡ್ ಮಾಡಿಸ್ಬಿಟ್ಟು ಅದನ್ನ ಅವರು ಸೊ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿ ಇಡೀ ಮೂವಿಗನ್ನ ಸೊ ಯೂಸ್ ಮಾಡ್ಕೊಂಡಿರೋದಿರ್ಬೋದು. ಅದೊಂಥರ ಸೊ ಗೂಸ್ ಬಂಪ್ಸ್ ಏನೋ ಸೊ BGMs ಅಂತ ಅನ್ಬೋದು. ಅದಾದ್ಮೇಲೆ ಎವ್ರಿ ಒನ್ಸ್ ಆಕ್ಟಿಂಗ್ ಆಗಿರ್ಬೋದು ಆ್ಯಂಡ್ ಸೊ ರುಕ್ಮಿಣಿ ಅವ್ರ ಆಕ್ಟಿಂಗ್ ಆಗಿರ್ಬೋದು ಆ್ಯಂಡ್ gulshan devaiah ಅವ್ರದ್ದು ಆಕ್ಟಿಂಗ್ ಮಾತ್ರ ಮೆಚ್ಚಲೇಬೇಕು. ಎಲ್ಲರೂ ಅವ್ರು ಏನು ಕರೀತಾ ಇದ್ದಾರೆ ಅಂತಂದ್ರೆ ಅವರು ಸೊ ಬಾಲಿವುಡ್ ಅವರು ಅಂತ. ಅವ್ರದ್ದು ಇಂಟರ್ವ್ಯೂ ನಾನು ನೋಡಿದಾಗಲೇ ಅರ್ಥ ಆಗಿದ್ದು ಅವ್ರು ನಮ್ಮ ಕನ್ನಡದವರು ಅಂತ, ಅವರು ಕೂರ್ಗಿನವರು ಅಂತ. ಅವ್ರದ್ದು ಆಕ್ಟಿಂಗ್ ಆಗಿರ್ಬೋದು ಆ್ಯಂಡ್ ಪ್ರಮೋದ್ ಶೆಟ್ಟಿ ಅವ್ರದ್ದಾಗಿರ್ಬೋದು ಆ್ಯಂಡ್ ಮೈನ್ ಆಕ್ಟರ್ ನಮ್ಮ rishabh shetty ಅವ್ರದ್ದಾಗಿರ್ಬೋದು. ಆ ಥರ ಆಕ್ಟಿಂಗ್ ಏನು ಗುರು, ಏನಂತಂದ್ರೆ ಆ ಥರ ಒಂದು ಆಕ್ಟಿಂಗು ಸೊ ಮಾಡೋಕ್ಕಾಗುತ್ತಾ ಅಂತ ಆ್ಯಕ್ಚುಲಿ ಅಂತಂದ್ರೆ ಇಂಪಾಸಿಬಲ್. ಆ ಥರ ಒಂದು ಸೊ ದೈವ ಒಂದು ಬಂದಾಗ ಆಗಿರ್ಬೋದು. ಸೊ is doing acting, ಆ ಥರ ಇಮ್ಮೆನ್ಸ್ ಸೊ ಪ್ರಿಮೆ ಆ ಒಂದು ಇಮ್ಮೆನ್ಸ್ ಆಕ್ಟಿಂಗ್ ಆಗಿರ್ಬೋದು, ಅದೆಲ್ಲ ಒಂಥರ ಇಂಪಾಸಿಬಲ್ ಅಂತ ಅನ್ಸುತ್ತೆ. ಆದರೆ he has done it a very good way. Shooting locations ಆಗಿರ್ಬೋದು ಆ್ಯಂಡ್ ಎವ್ರಿ ಲೊಕೇಶನ್ ಆ ಕಾಡಿಂದ ಏನೇನಿದೆ and everything so original so ಕಾಡಲ್ಲಿ ಹೋಗ್ಬಿಟ್ಟು ಆ ಒಂದು ಒರಿಜಿನಲ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿರೋಂಥದ್ದು. ಆ್ಯಂಡ್ ಸೊ 80% ಒರಿಜಿನಲ್ ಲೊಕೇಶನ್ಸಲ್ಲಿ ಆ್ಯಂಡ್ 20% so internal so VFX use ಮಾಡಿರೋದು. ಆ ಟೈಗರ್ VFX ನೋಡ್ಬೇಕು ನೀವು. ಆ ಟೈಗರ್ VFX ಇವನ್ ನೀವು ಸೊ RR ಸಿನಿಮಾದಲ್ಲಿ ಸೊ ಏನು ಬಂದಿದೆ ಅವ್ರದ್ದೆಲ್ಲ ಆಲ್ಮೋಸ್ಟ್ 300 crore so 400 crore so budget cross ಮಾಡಿರೋದು. ಆ VFXಗೂ ಆಮೇಲೆ ಸೊ ನಮ್ಮ ಸೊ Kantara Chapter 1 VFXಗೂ ಸೊ ಜಸ್ಟ್ 125 ಕ್ರೋರಲ್ಲಿ ಸೊ VFX mood ಬಂದಿರೋದಕ್ಕೂ ನೀವೇ ಬೇಕಾದ್ರೆ ಡಿಫ್ರೆನ್ಸ್ ನೋಡ್ಬೋದು. ಎಷ್ಟು ಆ VFX ಒಂಥರ ರಿಯಲ್ ಅಂತ ಅನ್ಸುತ್ತೆ. ಆ ಕಣ್ಣಲ್ಲಿ ಒಂಥರ ಫೈರಿಂಗ್ ಬರೋದಾಗಿರ್ಬೋದು ಸೊ ಟೈಗರ್ ಒಳಗೆ and everything. So over all ತೊಗೊಳೋದಾದ್ರೆ so 10 out of 10 ನಾನು ಕೊಡ್ತಾ ಇದ್ದೀನಿ. ಆ್ಯಂಡ್ ಬಾಕ್ಸ್ ಆಫೀಸ್ ಕಲೆಕ್ಷನಿಗೆ ಬರೋದಾದ್ರೆ ಸೊ ಇವತ್ತು ನಾನು ಚೆಕ್ ಮಾಡ್ತಾ ಇದ್ದೆ ಸೊ D5 collection ಎಷ್ಟು ಅಂತ. ಆಲ್ಮೋಸ್ಟ್ ಎಷ್ಟಾಗಿದೆ ಅಂತ ಅಂದರೆ ಆಲ್ಮೋಸ್ಟ್ 50 to 60 crores ಆಗಿದೆ ಇವತ್ತಿಗೆ. ಆ್ಯಂಡ್ ವರ್ಲ್ಡ್ ವೈಡ್ ಕ್ರಾಸ್ ಬಂದು ಹತ್ತತ್ರ ಸೊ 400 ಕೋಟಿ ಸೊ ರೀಚ್ ಆಗ್ತಾ ಇದೆ. ಆ್ಯಂಡ್ ನೋಡೋಣ ಇನ್ನೂ ಎಲ್ಲಿ ತನಕ ಸೊ ಮುಟ್ಟುತ್ತೆ, ಇನ್ನೂ ಅವ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಆ್ಯಂಡ್ ಓವರ್ ಆಲ್ ಬರೋದಾದ್ರೆ ಸೊ ಮೂವಿ ಬಗ್ಗೆ ಆ್ಯಂಡ್ ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ನಾನು ಆ್ಯಂಡ್ ಯಾವ ಮೂವಿಯಲ್ಲೂ ಸಪೋಸ್ ದೇವ್ರದ್ದು ಏನಾದ್ರು ಸಪೋಸ್ ಸಾಂಗ್ ಬಂದಾಗ ಆ್ಯಂಡ್ ಕೈ ಮುಗ್ದಿದ್ದಿರಲಿಲ್ಲ. ಆ್ಯಂಡ್ ಈ ಒಂದು ಬ್ರಹ್ಮ ಕಲಶ ಒಂದು ಸಾಂಗಲ್ಲಿ ನಾನು ಸೊ ಥಿಯೇಟರ್ಸಲ್ಲಿ ಆ್ಯಂಡ್ ಕೈ ಮುಗ್ಕೊಂಡು ಕೂತಿದ್ದೆ. ಅಷ್ಟು ಒಂದು ಡಿವೈನ್ ಎಕ್ಸ್ಪೀರಿಯನ್ಸ್ನ ಅವರು ರೀಚ್ ಮಾಡಿಸಿದ್ದಾರೆ. ಅದಾದಮೇಲೆ ಆ್ಯಂಡ್ ಇಡೀ ಒಂದು ಮೂವಿ ನೋಡೋದಾದರೆ and every actors have made their best. ಆ ಒಂದು ಪಾತ್ರಕ್ಕೆ ಒಂದು ನ್ಯಾಯ ಒದಗಿಸಿದ್ದಾರೆ ಅಂತ ಅನ್ಬೋದು. ಆ್ಯಂಡ್ ನೀವು ಇನ್ನೂ ಯಾರು ಸೊ Kantara Chapter 1 ಇನ್ನೂ ಹೋಗಿಲ್ಲ, so tickets almost so day 1 ಇನ್ನೇನು ಅವಾಗೆಲ್ಲ so just 2 days 3 days ಆದ್ಮೇಲೆ ಬುಕ್ ಮಾಡ್ತಿದ್ವಿ. ಆಲ್ಮೋಸ್ಟ್ ಎಷ್ಟು ಬೇಗ ಬೇಗ ಜಸ್ಟ್ ಬುಕ್ ಆಗ್ತಾ ಇತ್ತು. ಅದರಲ್ಲೇ ನೀವು ಕಂಡುಹಿಡಿಬೋದು ಅಷ್ಟೊಂದು ಕ್ರೇಜ್ ಇದೆ ಅಂತ. ಆ್ಯಂಡ್ ಇನ್ನೂ ಯಾರು ಹೋಗ್ಬಿಟ್ಟು ನೋಡಿಲ್ಲ ಸೊ Kantara ಅಧ್ಯಾಯವನ್ನು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಿನಿಮಾನ ಅದೆಲ್ಲ ಹೋಗ್ಬಿಟ್ಟು ನೋಡಿ ಅಂತ ಅಂತೀನಿ ನಾನು. ಸೊ ಆದಷ್ಟು ಬೇಗ ಹೋಗ್ಬಿಟ್ಟು ಆ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ನ ಕಣ್ತುಂಬ್ಕೊಳ್ಳಿ. ಆ್ಯಂಡ್ ಇದಾಗಿತ್ತು ಸೊ Kantara ಅಧ್ಯಾಯ 1 ಸೊ ರಿವ್ಯೂ. ಅಂದರೆ it is not the review, ಅಂದರೆ ಸೊ ನನಗೇನೇನು ಎಕ್ಸ್ಪೀರಿಯನ್ಸ್ ಆಯಿತು ಆ್ಯಂಡ್ ನನಗೇನು ಅನುಭವ ಆಯಿತು ಅದನ್ನು ನಿಮ್ಮ ಮುಂದೆ ನಾನು ಹೇಳ್ಕೊಂಡಿದ್ದೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ ಆ್ಯಂಡ್ ಹೊಸ ಟಾಪಿಕ್ ಜೊತೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆನ್ನಾಗಿರಿ ಆ್ಯಂಡ್ ಸ್ಟೇ ಹ್ಯಾಪಿ. ಆ್ಯಂಡ್ ಯಾರಾದರೂ ನನ್ನ ವಿಡಿಯೋನ ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ನ ಸೊ ಫಸ್ಟ್ ಟೈಮ್ ಮೊದಲನೇ ಸತಿ ನೀವು ಬಂದು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಹಾಗೆ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಆ್ಯಂಡ್ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ.